ಇಲ್ಲಿ ನಾನು 1 ಕಪ್ ಆಗುವಷ್ಟು ರಾಗಿ ಕಾಳನ್ನ ತಗೊಂಡು ಒಂದ್ 2ರಿಂದ 3 ಗಂಟೆ ಹೊತ್ತು ಕಾಲ ನೆನೆ ಹಾಕಿದ್ದೀನಿ. ಇದನ್ನ ನೋಡಿ, ಸ್ವಲ್ಪ ನೆಂದಿದೆ ಆಯ್ತಾ. ಒಂದ್ 2-3 ಗಂಟೆ ಹೊತ್ತು ಕಾಲ ನೆನ್ಸ್ಕೊಳ್ಳಿ. ಈಗ ನಾವು ರಾಗಿ ಜ್ಯೂಸ್ ಹೇಗ್ ಮಾಡೋದಂತ ಹೇಳ್ತಾ ಹೋಗ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Deepa's Kanasu YouTube channel. ನಾನು ನಿಮ್ಮ ದೀಪ. ಇವತ್ತು ವಿಶೇಷವಾಗಿ ಸಮ್ಮರ್ ಅಲ್ವಾ, ಹಾಗಾಗಿ ರಾಗಿ ಹಾಲ್ ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ರಾಗಿ ಹಾಲ್ ಅಂತನಾದ್ರೂ ಹೇಳ್ಬೋದು, ಇಲ್ಲ ರಾಗಿ ಜ್ಯೂಸ್ ಅಂತಾದ್ರೂ ಹೇಳ್ಬೋದು. ಸೊ ಇದರಿಂದ ಹಾಲ್ ತೆಗಿಬೇಕು. ಹಾಲ್ ತೆಗಿಯೋದಂದ್ರೆ ರುಬ್ಬಿ ಅದ್ರದ್ದು ಹಾಲನ್ನ ತಗೋಬೇಕು. ಇವಾಗ ನಾನು ಇದನ್ನ ತೊಳೆದಾಗಿದೆ, 2-3 ಸಲ ತೊಳ್ಕೊಂಡಿದ್ದೀನಿ. ಇದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ ಇವಾಗ. ಆಮೇಲೆ ಇದಕ್ಕೆ ನಾವು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನೈಸಾಗಿ ರುಬ್ಕೋಬೇಕು. ಇವಾಗ ನಾವು ರುಬ್ಬಿಕೊಂಡಂತಹ ರಾಗಿ ಕಾಳನ್ನ ಈ ಬಟ್ಟೆಯ ಮೇಲೆ ಹಾಕೋಬೇಕು. ಈ ರೀತಿ ಹಾಕೊಳ್ಳಿ. ಇವಾಗ ಸಪ್ರೇಟ್ ಮಾಡ್ಕೊಂಡಾಯ್ತು. ಇದಕ್ಕೆ ನಾವು ಸ್ವಲ್ಪ ಬೆಲ್ಲವನ್ನ ಸೇರ್ಸ್ಕೋಬೇಕು. ನಿಮ್ಗೆ ಸ್ವೀಟ್ ಎಷ್ಟು ಬೇಕು ನೋಡ್ಕೊಂಡು ಅದಕ್ಕೆ ಹದ ಮಾಡ್ಕೊಂಡು ನೀವು ಸ್ವೀಟ್ ಅನ್ನ ಹಾಕೊಳ್ಳಿ. ಸ್ವೀಟ್ ತುಂಬಾ ತಿನ್ನೋರಾದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಸ್ವೀಟ್ ಕಡಿಮೆ ತಿನ್ನೋರಾದ್ರೆ ಸ್ವಲ್ಪ ಕಡಿಮೆನೆ ಹಾಕೊಳ್ಳಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ, ಅದು ಬೆಲ್ಲದ ಜೊತೆ ಮಿಕ್ಸ್ ಆಗ್ಬೇಕು ಆಯ್ತಾ. ನೀವು ಅದು ಜರಡಿ ಮಾಡ್ಕೊಳ್ಳೋದು ಇರುತ್ತಲ್ಲ, ಒಂದ್ 2-3 ಸಲ ಜರಡಿ ಮಾಡ್ಕೊಳ್ಳಿ ನೀರ್ ಹಾಕೊಂಡು. ಅದ್ರದ್ದು ಹಾಲ್ ಬರ್ತಾ ಇರತ್ತೆ, ದಪ್ಪ ಹಾಲ್ ಬರೋ ತನಕ ನೀವು ಅದನ್ನ ಜರಡಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಬೆಲ್ಲ ಎಲ್ಲ ಇದ್ರ ಜೊತೆ ಮಿಕ್ಸ್ ಆಗಿದೆ. ಇಷ್ಟಾದ್ರೆ ಸಾಕು. ಇವಾಗ ನಮ್ ಜ್ಯೂಸ್ ರೆಡಿ ಆಯ್ತು. ಒಂದ್ ಗ್ಲಾಸಿಗೆ ಹಾಕೊಳ್ಳೋಣ. ನಾನಿಲ್ಲಿ 2 ಗ್ಲಾಸ್ ತಗೊಂಡಿದ್ದೀನಿ. ಅದಕ್ಕೆ ಈ ಜ್ಯೂಸ್ ಅನ್ನ ಹಾಕೊಳ್ಳುವ. ಇವಾಗ ನಾವ್ ಈ ಜ್ಯೂಸಿಗೆ ಈ ತಂಪಿನ ಬೀಜನ ಸ್ವಲ್ಪ ಹಾಕೊಳ್ಳೋಣ.
ಇದನ್ನ ನೀವು ರಾತ್ರಿಗೆ ನೆನೆಸಿ ಇಟ್ಕೋಬೇಕು ಆಯ್ತಾ. ಈ ತರ ಮಾಡಿ ನೆನೆಸಿ ಇಟ್ಕೊಳ್ಳಿ, ರೆಡಿ ಆಗಿರತ್ತೆ ಅದು. ಬೆಳಿಗ್ಗೆ ಫುಲ್ ಅರಳಿ ರೆಡಿ ಆಗಿರತ್ತೆ. ಇವಾಗ ನೋಡಿ ನಮ್ ಜ್ಯೂಸು ರೆಡಿ ಆಗಿದೆ. ಸೊ ತುಂಬಾ ಚೆನ್ನಾಗಿರತ್ತೆ, ಒಮ್ಮೆ ಟ್ರೈ ಮಾಡಿ. ಈ ಫೈನಲ್ ಆಗಿ ರಾಗಿ ಜ್ಯೂಸ್ ಕುಡಿಯಲು ಸಿದ್ಧ. ಸೊ ಹೇಗ್ ಬಂದಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ, ಸ್ವೀಟ್ ಎಲ್ಲ ಸೊ ಕರೆಕ್ಟ್ ಆಗಿದೆ. ಈ ಸಮ್ಮರ್ ಅಲ್ಲಿ ಒಮ್ಮೆ ಟ್ರೈ ಮಾಡಿ, ನಿಮ್ಗೂ ಕೂಡ ಹೇಗ್ ಬಂತಂತ ನನ್ಗೆ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋದ ಜೊತೆಗೆ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.